Audio Jungle. Audio Jungle.
ದಾರಿಯನ್ನು ಕಂಡುಕೊಂಡು
ಮಂಗಳಧಾಮ ಕೋಗಿಲೆಗಳ ಪುಣ್ಯಧಾಮ ನಾನ ಜನನಿಯ ತನುಜಾತೆ ತೈಲ ಹೊಯ್ಸಳ ಆಳಿದ ನಾಡೆ ಡಂಕಣ ಜನರ ಭಾರತ ಜನನಿಯ ತನುಜಾತೆ ಸರ್ವ ಜನಾಂಗದ ಶಾಂತಿ ಜೈನ ಉದ್ಯಾನ ಜನಕನ ಹೋಲುವ ದೊರೆಗಳ ನಾಮ. ಜಯ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ನೆರವೇರ್ತಾ ಇದೆ. ಕರುಣಾಳು ಬಾಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು. ಇರುಳು ಕನಿಕರಿಸಿ ಕೈ ಹಿಡಿದು ನಡೆಸೆನ್ನನು, ಕೈ ಹಿಡಿದು ನಡೆಸೆನ್ನನು. ಕರುಣಾಳು ಬಾಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ಯಂತ್ರ ಹಾಗೆ ಸಮವಸ್ತ್ರ ವಿತರಣೆ ಈ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದಂತಹ ಗೌರವಾನ್ವಿತ ಸನ್ಮಾನ್ಯ ಸಚಿವರು ಇದೀಗ ಉದ್ಘಾಟನೆ
ನಮ್ಮ ಗದಗ ಜಿಲ್ಲಾಡಳಿತ, ತಾಲೂಕಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ
ಮಾಡ್ತಾ ಇದ್ದೇನೆ. ಹಾಗೆ ಸಮವಸ್ತ್ರ ವಿತರಣೆ ಹಾಗೂ ತೂಕದ ಯಂತ್ರಗಳ ವಿತರಣೆ. ಗದಗ ವಿಭಾಗ ಎರಡು, ಬೆಟಗೇರಿ ಒಂದು ಹಾಗೂ ಬೆಟಗೇರಿ ಎರಡು. ಐದೈದು ಜನ ಅಂಗನವಾಡಿಯ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ವೇದಿಕೆಯಲ್ಲಿ ಮೊಬೈಲ್ ಹಾಗೂ ಸಮವಸ್ತ್ರ ಹಾಗೂ ತೂಕದ ಯಂತ್ರಗಳನ್ನು ಪಡೆದುಕೊಳ್ಳಬೇಕೆಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅವರಿಗೆ.
ಅದೇ ಒಂದು ದ್ಯೋತಕವಾಗಿ ನ್ಯಾಯ ದೇವತೆಯ ಮೂರ್ತಿಯನ್ನು ಸಲ್ಲಿಸಿದ್ದಾರೆ.
ನೀವು ಕ್ರಿಯಾಶೀಲರಾದ ಮೇಲೆ ನೀವೆಲ್ಲರೂ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು ಕ್ರಿಯಾಶೀಲರಾಗಿ ಸೇವೆ ಮಾಡಕತ್ತಿದ ಮೇಲೆ ನಮ್ಮ ಸಮಾಜದ ಶಿಸ್ತು ಬದಲಾವಣೆ ಆಗಿದೆ. ಮಕ್ಕಳ ಆರೋಗ್ಯದಲ್ಲಿ ಬಹಳಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥ ಅಭಿವೃದ್ಧಿಯಾಗಿದೆ. ಯಾವುದೇ ನೀವು ಗ್ರಾಮ ತಗೊಳ್ಳಿ, ನಿಮ್ಮ ಸೇವೆಯ ಕಾರಣ ಬಹುದೊಡ್ಡ ಬದಲಾವಣೆಯನ್ನು ನಮ್ಮ ಬದುಕಿನಲ್ಲಿ ಮಾಡಿದ್ದೀರಿ. ಆ ಬದುಕಿನಲ್ಲಿ ಬದಲಾವಣೆ ಆಗಿದ್ದಕ್ಕೆ, ಬದುಕಿನಲ್ಲಿ ಶಿಸ್ತು ಮೂಡಿದ್ದಕ್ಕೆ, ತಾಯಂದಿರ ಮಕ್ಕಳ ಆರೋಗ್ಯದಲ್ಲಿ ಸುಧಾರಣೆ ಆಗಿದ್ದಕ್ಕೆ, ಶಿಕ್ಷಣದಲ್ಲಿ ಸುಧಾರಣೆ ಆಗಿದ್ದಕ್ಕೆ ಏನ ಕಾರಣ ಅಂದ್ರೆ ಅದಕ್ಕೆ ತಾವು ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗುತ್ತೆ. ಜಾತ್ರೆ ಅನ್ನೋದೊಂದು ನೆಪ. ಬೀಗರನ್ನ, ಗೆಳೆಯರನ್ನ, ಬೇಕಾದವ್ರನ್ನ ಕರೆಸಿ ಹೋಳಿಗೆ ಉಣಿಸುವುದ ಉದ್ದೇಶ. ಈ ಕಾರ್ಯಕ್ರಮ ಅನ್ನೋದೊಂದು ನೆಪ, ನಿಮ್ಮೆಲ್ಲರ ಭೇಟಿ ಆಗೋದು ನೈಜ ಉದ್ದೇಶ. ಈ ಕಾರ್ಯಕ್ರಮದೊಳಗೆ ಸಮವಸ್ತ್ರ ವಿತರಣೆ ಮಾಡ್ತಾ ಇದ್ದೇವೆ, ಮೊಬೈಲ್ ವಿತರಣೆ ಮಾಡ್ತಾ ಇದ್ದೇವೆ. ಮೊಬೈಲ್ ಬಹುಶಃ ಬಹಳ ದಿವಸದ ನಂತರ ಅತ್ಯಂತ ಅಗತ್ಯವಾಗಿರ್ತಕ್ಕಂಥ, ಅವಶ್ಯಕವಾಗಿರ್ತಕ್ಕಂಥ ಒಂದು ತಂತ್ರಜ್ಞಾನದ ಅತಿ ಮುಂದಿನ ಹೆಜ್ಜೆಯನ್ನು, ಫಾರ್ವರ್ಡ್ ಸ್ಟೆಪ್ ಅಂತ ನಾವೇನಂತೀವಿ, ಅದನ್ನು ನಿಮ್ಮ ಕೈಗೆ ಇವತ್ತ ಕೊಡ್ತಾ ಇದ್ದೀವಿ. ಬಹುಶಃ ಮೊಬೈಲ್ ಇಲ್ಲದವರು ಬಹುತೇಕ ಯಾರೂ ಇಲ್ಲ. ನೀವು ಮತ್ತೊಂದು ಮೊಬೈಲ್, ನಿಮ್ಮ ನಿಮ್ಮ ಹಳೆ ಮೊಬೈಲ್ ಏನೈತಿ ಅದನ್ನು ನಿಮ್ಮ ಅವ್ವನ ಕೈಯಾಗರ ನಿಮ್ಮ ಅತ್ತೆ ಕೈಯಾಗರ ಕೊಡ್ರಿ. ಮೊಬೈಲ್ ಮತ್ತೆ ಬರ್ತೀನಿ ನಾನು. ನಿಮ್ಮನ್ನೆಲ್ಲರೂ ನೋಡಿದಾಗ ಬಹಳ ಖುಷಿ ಆಗುತ್ತೆ ನನಗೆ. ಯಾಕೆ ಖುಷಿ ಆಕೈತಿ ಅಂದ್ರೆ, ನಿಮಗಿರುವಂಥ ಎಲ್ಲ ನೋವುಗಳ ಮಧ್ಯದಲ್ಲೂ ನಿಮಗಿರುವಂಥ ಎಲ್ಲ ನೋವುಗಳ ಮಧ್ಯದಲ್ಲೂ ಕಾಯಂ ಅಲ್ಲ ಅಂತೈತಿ, ಪಗಾರ ಕಡಿಮೆ ಅಂತೈತಿ, ಕೆಲಸ ಭಾಳ ಅಂತೈತಿ, ಇವೆಲ್ಲ ಇದ್ದಾಗ್ಯೂ ಒಂದೊಂದು ಪಗಾರ ಹೆಚ್ಚಿಗೆ ಆಗ್ಬೇಕಾದ್ರೆ ಬೆಂಗಳೂರಿಗೆ ಹೋಗಿ ಸಾವಿರಗಟ್ಟಲೆ ಕುಂತು ಜೈಕಾರ ಹೇಳೋರು ಜೈಕಾರ ಹೇಳಿ, ಧಿಕ್ಕಾರ ಹೇಳೋರು ಧಿಕ್ಕಾರ ಹೇಳಿ, ಒಟ್ಟು ಅದನ್ನ ಹೆಂಗಾರೆ ಮಾಡಿ ಒಂದಿಷ್ಟು ಹೆಚ್ಚಿಗೆ ಮಾಡಿಸ್ಕೊಂಡು ಬರುವಂಥ ಆ ಸಾಮರ್ಥ್ಯ ನಿಮ್ಮ ಸಂಘಟನೆಗೆ ಐತಿ. ಅದು ಒಂದು ಕಡೆ. ಆದರೆ ಇವತ್ತು ನಮ್ಮ ಸಮಾಜ ಮಕ್ಕಳ ಕಾಳಜಿಯೊಳಗಾಯ್ತು, ಗರ್ಭಿಣಿಯರ ಕಾಳಜಿಯೊಳಗಾಯ್ತು, ತಾಯಂದಿರ ಕಾಳಜಿಯೊಳಗಾಯ್ತು, ಅವಷ್ಟೇ ಯಾಕೆ ಏನೇ ಸರ್ಕಾರದ ಯೋಜನೆ ಬಂದರೆ ನೀವೇ ಬೇಕ ನಮಗೆ. ಅದು ಗ್ಯಾರಂಟಿ ಬಂದ್ರೂ ನೀವು ಬೇಕು, ಅದು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಬಂದ್ರೂ ನೀವು ಬೇಕು. ಅಷ್ಟು ನೀವು ಇವತ್ತು ನಮ್ಮ ಆಡಳಿತ ವ್ಯವಸ್ಥೆಯೊಳಗೆ ಮಹತ್ವಪೂರ್ಣವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ.